ಕರುಣೋದಯದ ಕೂಡ ಅರುಣೋದಯವು ಇರಲು.
ವಾಷಿಂಗ್ ಸೋಡಾದ ಯಾವುದಾದರೂ ಎರಡು ಉಪಯೋಗಗಳನ್ನು ಬರೆಯಿರಿ. ಉತ್ತರ: ಗಾಜು, ಸಾಬೂನು ಮತ್ತು ಕಾಗದ ಕಾರ್ಖಾನೆಗಳಲ್ಲಿ. ಗಾಜು, ಸಾಬೂನು ಮತ್ತು ಕಾಗದ ಕಾರ್ಖಾನೆಗಳಲ್ಲಿ ವಾಷಿಂಗ್ ಸೋಡಾದ ಕಚ್ಚಾ ವಸ್ತುವಾಗಿ ಬಳಕೆ ಮಾಡಲಾಗ್ತದೆ. ಮತ್ತು ಬೋರ್ಯಾಕ್ಸ್, ಬೋರ್ಯಾಕ್ಸ್ ಅಂದರೆ ಗೊತ್ತಲ್ಲ, ಬೋರಿಕ್ ಆ್ಯಸಿಡ್. ನೀವು ನಿಮ್ಮ ಜೋಳ ಗೋಧಿಯಲ್ಲಿ ನುಸಿ ಆಗಬಾರ್ದಂತ ಹಾಕ್ತಿರಲ್ಲ ಪೌಡ್ರ್, ಅದೇ ಬೋರ್ಯಾಕ್ಸ್. ಆ ಬೋರ್ಯಾಕ್ಸ್ ಪುಡಿಯ ಉತ್ಪಾದನೆಯಲ್ಲೂ ಕೂಡ ಈ ಒಂದು ವಾಷಿಂಗ್ ಸೋಡಾವನ್ನು ಬಳಸಲಾಗ್ತದೆ. ಮತ್ತು ಗೃಹ ಬಳಕೆಯ ಸ್ವಚ್ಛಕಾರಿಯಾಗಿ, ಗೃಹ ಬಳಕೆಯಲ್ಲಿ ಬಟ್ಟೆ ತೊಳೆಯೋಕ್ಕೆ, ಮತ್ತು ಏನಾದ್ರು ಟಾಯ್ಲೆಟು, ಬಾತ್ರೂಮು, ಆ ಟೈಲ್ಸ್ಗಳನ್ನು ಕ್ಲೀನ್ ಮಾಡೋಕ್ಕೆ, ಮತ್ತು ಸಿಂಕ್ ಇರ್ತದಲ್ಲ, ಸಿಂಕನ್ನು ತೊಳೆಯೋಕ್ಕೆ ಇದನ್ನು ಬಳಸ್ತಾರೆ. ಮುಂದಿನ ಪ್ರಶ್ನೆ, 1 M acetic ಆಮ್ಲವನ್ನು, 1 M acetic ಆಮ್ಲವನ್ನು 1 M sodium hydroxide ದ್ರಾವಣದೊಂದಿಗೆ, 1 M sodium hydroxide ದ್ರಾವಣದೊಂದಿಗೆ ಮಿಶ್ರಣ ಮಾಡಿದಾಗ ದೊರೆಯುವ ಲವಣದ ಸ್ವಭಾವವನ್ನು ಸೂಕ್ತ ಕಾರಣದೊಂದಿಗೆ ವಿವರಿಸಿ. ನೋಡಿ, ಇದೊಂದು ಪ್ರತ್ಯಾಮ್ಲೀಯ ಲವಣವಾಗಿರ್ತದೆ. ಎಂಥ ಲವಣವಾಗಿರ್ತದೆ? ಪ್ರತ್ಯಾಮ್ಲೀಯ ಲವಣವಾಗಿರ್ತದೆ. ಮತ್ತು ಸೋಡಿಯಂ ಹೈಡ್ರಾಕ್ಸೈಡ್, ಸೋಡಿಯಂ ಹೈಡ್ರಾಕ್ಸೈಡ್ ಏನಿದೆ ರೀ, ಒಂದು ಪ್ರತ್ಯಾಮ್ಲವಾಗಿದೆ. ಮತ್ತು ಇದೊಂದು ಸ್ಟ್ರಾಂಗ್ ಬೇಸ್, ಇದೊಂದು ಸೋಡಿಯಂ ಹೈಡ್ರಾಕ್ಸೈಡ್ ಒಂದು ಪ್ರಬಲ ಪ್ರತ್ಯಾಮ್ಲ, ಸ್ಟ್ರಾಂಗ್ ಬೇಸ್ ಆಗಿರೋದ್ರಿಂದ ಈ ಒಂದು 1 M acetic ಆಮ್ಲದಿಂದ ಸೋಡಿಯಂ ಹೈಡ್ರಾಕ್ಸೈಡ್ನೊಂದಿಗೆ, ಈ ಅಸಿಟಿಕ್ ಆಮ್ಲ ಇದೊಂದು ದುರ್ಬಲ ಆಮ್ಲವಾಗಿದೆ, ಸೋಡಿಯಂ ಹೈಡ್ರಾಕ್ಸೈಡು ಪ್ರಬಲ ಪ್ರತ್ಯಾಮ್ಲವಾಗಿದೆ. ಯಾವಾಗ ಪ್ರಬಲ ಪ್ರತ್ಯಾಮ್ಲ ಹಾಗೂ ದುರ್ಬಲ ಆಮ್ಲಗಳು ಸೇರಿದಾಗ ಉಂಟಾಗುವ ಲವಣದ ಸ್ವಭಾವ ಪ್ರತ್ಯಾಮ್ಲೀಯವಾಗಿರ್ತದೆ. ಆ ಲವಣ ಯಾವ್ದಿರ್ತದೆ? ಪ್ರತ್ಯಾಮ್ಲೀಯ ಲವಣವಾಗಿರ್ತದೆ, ಪ್ರತ್ಯಾಮ್ಲೀಯ ಲವಣವಾಗಿರ್ತದೆ. ನೆನಪಿಟ್ಟುಕೋಬೇಕು ಮಕ್ಕಳೇ.
ಮುಂದಿನ ಪ್ರಶ್ನೆ, ಚಲುವೆ ಪುಡಿಯ ತಯಾರಿಕೆಯನ್ನು ವಿವರಿಸಿ, ಅದರ ಯಾವುದಾದರೂ ಎರಡು ಉಪಯೋಗಗಳನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಚಲುವೆ ಪುಡಿಯ ತಯಾರಿಕೆಯನ್ನು ಪ್ರಬಲ ಸೋಡಿಯಂ ಹೈಡ್ರಾಕ್ಸೈಡ್ ದ್ರಾವಣವನ್ನು ಪ್ರಬಲ ಹೈಡ್ರೋಕ್ಲೋರಿಕ್ ಆಮ್ಲದ ದ್ರಾವಣಕ್ಕೆ ಸೇರಿಸಿದಾಗ ಇಲ್ಲಿ ಉಂಟಾದ ದ್ರಾವಣದ ಸ್ವಭಾವವೇನು? ಆಗಲೇ ಏನು ಕೇಳಿದರು? ದುರ್ಬಲ ಆಮ್ಲ ಇತ್ತು, ಪ್ರಬಲ ಪ್ರತ್ಯಾಮ್ಲ ಇತ್ತು. ಇಲ್ಲಿ ಕೂಡ ಅದೇ ಇದೆ. ಪ್ರಬಲ ಸೋಡಿಯಂ ಹೈಡ್ರಾಕ್ಸೈಡ್ ದ್ರಾವಣವನ್ನು ಪ್ರಬಲ ಹೈಡ್ರೋಕ್ಲೋರಿಕ್ ಆಮ್ಲ, ಇಲ್ಲಿ ಎರಡು ದುರ್ಬಲ ಮತ್ತು ಎರಡು ಪ್ರಬಲ ಇದ್ದಾವೆ. ಪ್ರತ್ಯಾಮ್ಲನೂ ಪ್ರಬಲ ಇದೆ, ಆಮ್ಲನೂ ಪ್ರಬಲ ಇದೆ. ಇಲ್ಲಿ ಉಂಟಾದ ದ್ರಾವಣದ ಸ್ವಭಾವವೇನು? ಈ ಕ್ರಿಯೆಗೆ ಸರಿದೂಗಿಸಿದ ರಾಸಾಯನಿಕ ಸಮೀಕರಣವನ್ನು ಬರೆಯಿರಿ. ಮೊದಲೇ ಒಂದು ಪ್ರಶ್ನೆಗೆ ಚೆಲುವೆ ಪುಡಿಯ ತಯಾರಿಕೆಯನ್ನು ವಿವರಿಸಿ, ಅದರ ಯಾವುದಾದರೂ ಎರಡು ಉಪಯೋಗಗಳ ಬರೆಯಿರಿ. ಉತ್ತರವನ್ನು ನೋಡೋಣ. ಶುಷ್ಕ ಅರಳಿದ ಸುಣ್ಣದೊಂದಿಗಿನ ಕ್ಲೋರಿನ್ ವರ್ತನೆಯಿಂದ ಚೆಲುವೆ ಪುಡಿ ತಯಾರಿಸಲಾಗುತ್ತದೆ. ಶುಷ್ಕ ಈ ತಿನ್ನು ಸುಣ್ಣ ಅಂತ ಕರೀತಾರೆ ನೋಡ್ರಿ, ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್, ಅದರ ಮೇಲೆ ಕ್ಲೋರಿನ್ ಅನಿಲವನ್ನು ನಾವು ಹಾಯಿಸಿದಾಗ ಏನಾಗ್ತದೆ? ಕ್ಯಾಲ್ಸಿಯಂ ಆಕ್ಸಿಕ್ಲೋರೇಟ್. ಚೆಲುವೆ ಪುಡಿಯ ರಾಸಾಯನಿಕ ಹೆಸರೇನು ಅಂತ ಕೇಳ್ತಾರೆ. ಆವಾಗ ನೀವು ಕ್ಯಾಲ್ಸಿಯಂ ಆಕ್ಸಿಕ್ಲೋರೇಟ್ ಅಂತ ಬರಿಬೇಕು. ಕ್ಯಾಲ್ಸಿಯಂ ಆಕ್ಸಿಕ್ಲೋರೇಟ್ ಇದೇನು, ಇದು ರಿಪೀಟೆಡ್ ಆಗಿ ಕೇಳ್ತಾರೆ ಪ್ರಶ್ನೆ. ಚೆಲುವೆ ಪುಡಿಯ ರಾಸಾಯನಿಕ ಹೆಸರೇನು? ಈ ಒಂದು ಶುಷ್ಕ ಅರಳಿದ ಸುಣ್ಣವನ್ನು ಕ್ಲೋರಿನ್, ಅದರ ಮೇಲೆ ಕ್ಲೋರಿನ್ ಅನಿಲ ಹಾಯಿಸಿದಾಗ ಕ್ಯಾಲ್ಸಿಯಂ ಆಕ್ಸಿಕ್ಲೋರೇಟ್ ಉಂಟಾಗ್ತದೆ. ಇದನ್ನು ಏನಂತ ಕರಿತೀವಿ ನಾವು? ಚೆಲುವೆ ಪುಡಿ. ಸಾಮಾನ್ಯ ಭಾಷೆಯಲ್ಲಿ ಚೆಲುವೆ ಪುಡಿ ಅಂತ ಕರಿತೀವಿ. ಮತ್ತು ಇದಕ್ಕೆ ವೈಜ್ಞಾನಿಕ ಹೆಸರು ಕ್ಯಾಲ್ಸಿಯಂ ಆಕ್ಸಿಕ್ಲೋರೇಟ್. ಇದರ ಉಪಯೋಗಗಳು ನೋಡೋಣ. ಬಟ್ಟೆ ಕಾರ್ಖಾನೆಯಲ್ಲಿ ಹತ್ತಿ ಮತ್ತು ನಾರಿಗೆ ಬಿಳುಪು ನೀಡಲು. ಹತ್ತಿ ಮತ್ತು ನಾರು ಅದು ಸ್ವಲ್ಪ ಬ್ರೌನಿಷ್ ಕಲರ್ ಇರ್ತದೆ. ಆ ಬ್ರೌನಿಷ್ ಕಲರು ಹೋಗೋಕ್ಕೆ ಇದನ್ನು ಬಳಸ್ತಾರೆ. ಕಾಗದ ಕಾರ್ಖಾನೆಯಲ್ಲಿ ಮರದ ತಿರುಳಿಗೆ ಬಿಳುಪು ನೀಡಲು. ಈ ಮರದ ತಿರುಳು ಕೂಡ ಬ್ರೌನಿಷ್ ಕಲರ್ ಇರ್ತದೆ. ಆ ಬ್ರೌನಿಷ್ ಕಲರ್ ತೆಗೆದು ವೈಟ್ ಕಲರ್ ಆಗಬೇಕಲ್ಲ, ಅದಕ್ಕೆ ಏನು ಬಳಸ್ತಾರೆ? ಈ ಒಂದು ಚೆಲುವೆ ಪುಡಿಯನ್ನು ಬಳಸ್ತಾರೆ. ಲಾಂಡ್ರಿಯಲ್ಲಿ ತೊಳೆದ ಬಟ್ಟೆಗೆ ಬಿಳುಪು ನೀಡಲು. ಈಗ ಪೊಲಿಟಿಷಿಯನ್ಸು ವೈಟ್ ಹಾಕ್ತಾರಲ್ಲ, ಆ ವೈಟ್ ಅಷ್ಟು ವೈಟ್ ಬರಬೇಕಂದ್ರೆ ಅದಕ್ಕೆ ಬ್ಲೀಚಿಂಗ್ ಪೌಡರ್ ಹಾಕಿರ್ತಾರೆ. ನೆಕ್ಸ್ಟು, ರಾಸಾಯನಿಕ ಕಾರ್ಖಾನೆಗಳಲ್ಲಿ ಉತ್ಕರ್ಷಣಕಾರಿಯಾಗಿ. ರಾಸಾಯನಿಕ ಕಾರ್ಖಾನೆಗಳಲ್ಲಿ ಉತ್ಕರ್ಷಣಕಾರಿಯಾಗಿ ಅಂದರೆ ಆಮ್ಲಜನಕವನ್ನು ಒಂದು ರಾಸಾಯನಿಕ ಕ್ರಿಯೆಯಲ್ಲಿ ಸೇರಿಸಬೇಕಾಗಿದ್ರೆ ಆವಾಗ ಇದನ್ನು ಒಂದು ರೀಏಜೆಂಟಾಗಿ, ಆಕ್ಸಿಡೇಟಿವ್ ಏಜೆಂಟಾಗಿ, ಉತ್ಕರ್ಷಣಕಾರಿಯಾಗಿ ಇದನ್ನು ಬಳಸ್ತಾರೆ. ಉತ್ಕರ್ಷಣಕಾರಿ ಅಂದರೆ ಆಮ್ಲಜನಕವನ್ನು ಸೇರಿಸೋದು, ಅಪಕರ್ಷಣೆ ಅಂದರೆ ಆಮ್ಲಜನಕವನ್ನು ತೆಗೆದುಹಾಕೋದು. ಕುಡಿಯುವ ನೀರನ್ನು ಕ್ರಿಮಿಮುಕ್ತಗೊಳಿಸಲು ಸೋಂಕುನಾಶಕವಾಗಿ ನೀವು ನೋಡ್ಬೋದು, ನಲ್ಲಿ ನೀರು ವಾಸನೆ, ಒಂದು ಕೆಮಿಕಲ್ ವಾಸನೆ ಬರ್ತದೆ, ಕ್ಲೋರಿನ್ ವಾಸನೆ ಬರ್ತದೆ. ಅವಾಗ ಅದು ಯಾಕೆ ಬರ್ತದೆ ಅಂದರೆ ಅದರಲ್ಲಿ ಬ್ಲೀಚಿಂಗ್ ಪೌಡರ್ ಸೇರಿಸಿದಾಗ ಆ ವಾಸನೆ ಬರ್ತದೆ, ಕ್ಲೋರಿನ್ ಗ್ಯಾಸ್ ಆ್ಯಡ್ ಮಾಡಿರ್ತಾರೆ. ಮತ್ತು ಸ್ವಿಮ್ಮಿಂಗ್ ಪೂಲ್ಗಳಲ್ಲೂ ಆ ಒಂದು ಸ್ವಿಮ್ಮಿಂಗ್ ಪೂಲ್ ನೀರಿನ ಬಣ್ಣ ತಿಳಿಯಾಗಕ್ಕೆ, ಹಸಿರು ಇರಬಾರ್ದು, ತಿಳಿಯಾಗಿರಬೇಕು. ಅದಕ್ಕೆ ಕೂಡ ಏನಾಗ್ತಾರೆ, ಬ್ಲೀಚಿಂಗ್ ಪೌಡರ್ ಹಾಕ್ತಾರೆ. ಬಿ ಎರಡನೇ ಪ್ರಶ್ನೆ, ಪ್ರಬಲ ಸೋಡಿಯಂ ಹೈಡ್ರಾಕ್ಸೈಡ್ ದ್ರಾವಣವನ್ನು ಪ್ರಬಲ ಹೈಡ್ರೋಕ್ಲೋರಿಕ್ ಆಮ್ಲದ ದ್ರಾವಣಕ್ಕೆ ಸೇರಿಸಲಾಗಿದೆ. ಇಲ್ಲಿ ಉಂಟಾದ ದ್ರಾವಣದ ಸ್ವಭಾವವೇನು? ಈ ಕ್ರಿಯೆಗೆ ಸರಿದೂಗಿಸಿದ ರಾಸಾಯನಿಕ ಸಮೀಕರಣ ಬರೆಯಿರಿ ಅಂತ ಇದೆ. ಇಲ್ಲಿ ನೋಡಿ, ಉಂಟಾದ ಲವಣ ದ್ರಾವಣ ಒಂದು ತಟಸ್ಥ. ಯಾಕೆ ಹೇಳಿ, ಇಲ್ಲಿ ಪ್ರಬಲ ಸೋಡಿಯಂ ಹೈಡ್ರಾಕ್ಸೈಡ್ ಇದೆ, ಎರಡು ಪ್ರಬಲ ಇದ್ದಾಗ ಉಂಟಾಗುವ ಲವಣ ಯಾವುದಾಗ್ತದೆ? ತಟಸ್ಥ ಆಗ್ತದೆ. ಈಗ ಎರಡು, ಒಂದು ಪ್ರಬಲ ಒಂದು ದುರ್ಬಲ ಇದ್ದರೆ, ಆಗಲೇ ಪ್ರಶ್ನೆಯಲ್ಲಿ ನೋಡಿದ್ವಿ, ಸೋಡಿಯಂ ಹೈಡ್ರಾಕ್ಸೈಡ್ ಪ್ರಬಲ ಇತ್ತು, ಅದು ಅಸಿಟಿಕ್ ಆಮ್ಲ ದುರ್ಬಲ ಆಮ್ಲ ಆಗಿತ್ತು. ಉಂಟಾಗುವ ಯಾವುದಾಗಿತ್ತು? ಒಂದು ಪ್ರತ್ಯಾಮ್ಲೀಯ ಲವಣ ಆಗಿತ್ತು. ಈಗ ಎರಡೂ ಪ್ರಬಲ ಇರೋದ್ರಿಂದ ತಟಸ್ಥ ದ್ರಾವಣ ಉಂಟಾಗ್ತದೆ. ಇದಕ್ಕೆ reaction sodium hydroxide plus HCl gives rise to NaCl plus H2O. Sodium hydroxide NaOH plus HCl gives rise to ಏನಾಗ್ತದೆ? H2O.